ರಾಯಚೂರು ಗ್ರಾಮಾಂತರ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಜಗರ್ಕಲ್ ಗ್ರಾಮದಲ್ಲಿ ಗ್ರಾಮದ ಗ್ರಾಮಸ್ಥರೆಲ್ಲರೂ ಸೇರಿಕೊಂಡು ಗ್ರಾಮದ ಹತ್ತಿರ ಗ್ರಾಮ ದೇವತೆ ದೇವಮ್ಮ ದೇವಿಗೆ 15 ಲಕ್ಷ ರೂಪಾಯಿ ಮೇಲುಪಟ್ಟು ರಥವನ್ನು ತಯಾರಿಸಿದ್ದು, ಅದು ಮಳೆಗಾಲದಲ್ಲಿ ಹೊರಗಡೆ ನಿಲ್ಲುವ ಪರಿಸ್ಥಿತಿ ಇದ್ದು, ಜೇವರ್ಕಲ್ ಗ್ರಾಮದ ಎಲ್ಲ ರೈತಾಪಿ ವರ್ಗದವರು ಮತ್ತು ರೈತರು, ಹಿರಿಯ ಮುಖಂಡರು ಶಾಸಕರಿಗೆ ತೇರು ಮನೆಯನ್ನು ನಿರ್ಮಿಸುವುದಕ್ಕೆ ಒಂದು ಮನವಿ ಮಾಡಿದ ತಕ್ಷಣ ಶಾಸಕರು ಅದನ್ನು ತಮ್ಮ ಶಾಸಕರ ಅನುದಾನದ ಅಡಿಯಲ್ಲಿ ಅನುಮೋದನೆ ಮಾಡಿಸಿಕೊಂಡು ಬಂದಿದ್ದು, ಇಂದು ಅದರ ಅಡಿಗಲ್ಲು ಸಮಾರಂಭ ಪೂಜೆಯನ್ನು ನೆರವೇರಿಸಿದರು ಮತ್ತು ಕಾಮಗಾರಿಯು ಉತ್ತಮ ಗುಣಮಟ್ಟದಲ್ಲಿ ಕಾಮಗಾರಿ ನಿರ್ವಹಿಸಬೇಕು ಅಂತ ಗುತ್ತಿಗೆದಾರರಿಗೆ ತಿಳಿಸಿದರು. ಸಂದರ್ಭದಲ್ಲಿ ಜಿಗರ್ಕಲ್ ಗ್ರಾಮದ ಎಲ್ಲ ರೈತಾಪಿ ವರ್ಗದವರು, ಊರಿನ ಎಲ್ಲ ಸರ್ವ ಸಮುದಾಯದವರು, ಮುಖಂಡರು ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರು, ಎಲ್ಲ ಸರ್ವ ಪಕ್ಷದ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ವೀರನಗೌಡ ಗಾರಲದಿನ್ನಿ, ರಾಯಚೂರು.
ಅವ್ರಿಗೆ ಹೇಳಿ ಕ್ವಾಲಿಟಿ ದೊಡ್ಡ ಹೈದ್ರಾಬಾದ್ ತಂದ್ವಿ ಅಂದ ಅವ್ರು ನಮ್ಮವ್ರು ಅಂದೇ ಕೊಟ್ಟಿವಿ. ಅವ್ರಿಗೆ 25,000 ಕೊಡಿ ಕೊಟ್ಟು.
ಏನೊಂದು ಮಳೆ ಗಿಳೆ ನೀರು
ಎಲ್ಲ ಹೋಗೋದು ಸರ್, ಬ್ಯಾಗ್ ಓಪನ್ ಬಿಡ್ತದೆ ಸರ್.
ಮೇಲೆ ಇದು
ಮಳೆ ನೀರು ಸರ್, ಮಳೆ ನೀರು ನೀರು ಬರ್ತಾ ಇಲ್ಲ ಸರ್.
ಕಲ್ ದ್ಯಾವಮ್ಮ ದೇವಿಯ ದೇವಸ್ಥಾನದ ಹತ್ರ ಎಲ್ಲ ಗ್ರಾಮದ ಹಿರಿಯರು, ರೈತಾಪಿ ವರ್ಗದವರು ಸೇರಿ ಒಂದು ಉತ್ತಮವಾದಂಥ ತೇರನ್ನು ನಿರ್ಮಾಣ ಮಾಡಿದ್ದಾರೆ. ಸುಮಾರು 15 ಲಕ್ಷ ರೂಪಾಯಿ ಮೇಲ್ಪಟ್ಟಷ್ಟು ತೇರನ್ನು ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ಅದಕ್ಕೆ ಮಳೆಗಾಲದಲ್ಲಿ ಸಂದರ್ಭದಲ್ಲಿ ಹೊರಗಡೆ ಆಗ್ತದಂತೇಳಿ ಗ್ರಾಮದ ಎಲ್ಲ ಹಿರಿಯರು ಕೇಳಿದಂಥ ಸಂದರ್ಭದಲ್ಲಿ ಇವತ್ತು ತೇರು ಮನೆಯನ್ನು ನಿರ್ಮಾಣ ಮಾಡೋದಕ್ಕೆ ಇವತ್ತು ನನ್ನ MLA ಲ್ಯಾಡಿಂದ ಅನುದಾನವನ್ನು ಕೊಡ್ತಾ ಇದ್ದೀನಿ. ಅದನ್ನು ಇವತ್ತು ಅಡಿಗಲ್ ಪೂಜೆಯನ್ನು ಮಾಡಿದ್ದೀವಿ. ಒಳ್ಳೆಯ ಉತ್ತಮವಾದಂಥ ತೇರು ಮನೆ ನಿರ್ಮಾಣ ಮಾಡುವಂಥ ಕೆಲಸವನ್ನು ಮಾಡೋದಕ್ಕೆ ಇವತ್ತು ಪೂಜೆಯನ್ನು ಮಾಡೀವಿ. ಹಾಗಾಗಿ ಆ ದೇವಿಯ ಆಶೀರ್ವಾದ ನಮ್ಮೆಲ್ಲರಿಗೂ ಮತ್ತು ಗ್ರಾಮದ ರೈತಾಪಿ ವರ್ಗದ ಎಲ್ಲರಿಗೂ ಮತ್ತು ಅಧಿಕಾರಿ ಮಿತ್ರದವ್ರಿಗಿರಲ್ಲ ಅಂತೇಳಿ ನಾನು ಹಾರೈಸ್ತೇನೆ.